ಹೌದಾ ಇಲ್ಲ? ಅದಕ್ಕೆ ಪುರಂದಾಸರಂತಾರೆ, ಆರು ತೆರೆಯ ನೋಡಂಬಿಗ ಅವು ಮೀರಿ ಬರುತ್ತಲಿವೆ ಅಂಬಿಗ, ಆರಿಂದಲಾಗದು ಅಂಬಿಗ, ಅದ ನಿವಾರಿಸಿ ದಾಟಿ ಸಂಬಿಗ, ಅಂಬಿಗ ನಾ ನಿನ್ನ ನಂಬಿದೆ, ಜಗದಂಬಾರಮಣ ನಿನ್ನ ನಂಬಿದೆ. ಆರು ತೆರೆಯ ನೋಡಂಬಿಗ, ಇವು ಆರು ತೆರೆ: ಕಾಮ, ಕ್ರೋಧ, ಮದ, ಮತ್ಸರ, ಲೋಭ. ನಮಗೆ ಸಿಟ್ಟು ಇದೆಯಲ್ಲ, ಕ್ರೋಧ, ಇದರಿಂದಲೇ ಎಲ್ಲ ಅನರ್ಥ ಆಗ್ತದೆ. ಸಿಟ್ಟು ಬಹಳ ನಮ್ಮನ್ನು ಹಾಳು ಮಾಡುತ್ತೆ, ಹಾಳು ಮಾಡ್ತದೆ ನಮ್ಮನ್ನಲ್ಲ. ನಾವು ಬೆಳಗಿಂದ ಸಾಯಂಕಾಲದವರೆಗೆ ಏನಾದರೂ ಪುಣ್ಯ ಸಂಪಾದನೆ ಮಾಡಿರ್ತೀವಿ, ಅವಾಗವಾಗ ಮಾಡ್ತಿರ್ತೀವಿ ನಾವು, ಮಾಡ್ತೀವಿಲ್ಲ? ಈಗ ನೀವು 4 ಗಂಟೆಗೆ ಇಲ್ಲಿ ಬಂದು ಕೂತಿರ್ತೀರಲ್ವ, ಈಗ ರಾತ್ರಿ 9:30 ತನಕ ಕೂತಿರ್ತೀರಲ್ವ, ತಿಂಡಿ ಕಾಫಿ ಕೊಡ್ತಾರಾ? ಇಲ್ಲ. ಇಲ್ಲಿ ಕೂತು ಪುಣ್ಯ ಸಂಪಾದನೆ ಮಾಡ್ತೀವಲ್ವಾ, ಈ ಪುಣ್ಯವನ್ನ ಒಂದೇ ನಿಮಿಷದಾಗ ಕಳ್ಕೊಂಡ್ಬಿಡ್ತೀವಿ. ಇಷ್ಟು ಸಮಯ ಪುಣ್ಯ ಸಂಪಾದನೆ, ಪುಣ್ಯ ರಾಶಿ ಸಂಪಾದನೆ ಆಗಿರ್ತಲ್ಲ, ಇದು ಒಂದು ನಿಮಿಷದಾಗ ಕಳ್ಕೊಂಡ್ಬಿಡ್ತೀವಿ ನಾವು. ಹೆಂಗೆ ಕಳ್ಕೊತೀವಿ ಅಂದ್ರೆ ಸಿಟ್ಟು ಮಾಡಿ ಕಳ್ಕೊಂಡ್ಬಿಡ್ತೀವಿ. ಕೆಲವು ರಾಯರ ಆರಾಧನೆಗಳಲ್ಲಿ ಪಾಪ ಬಹಳ ಸೇವೆ ಮಾಡ್ತಾರೆ ಭಕ್ತರು, ಅನೇಕ ಭಕ್ತರು ಸೇವೆ ಮಾಡ್ತಾರೆ, ಮುಂಜಾನೆ ಸಾಯಂಕಾಲವರೆಗೆ ಸೇವೆ ಮಾಡಿರ್ತಾರೆ, ಏನೂ ತಿಂದಿರಲ್ಲ. ಯಾರ ಕೇಳ್ತಾರೆ, ಏನ್ರಿ ಊಟ ಮಾಡ್ತೀರಾ, ಎಲೆ ಹಾಕಲ್ಲ, ಬರ್ರಿ ಪಾಪ ಬೆಳಗಿಂದ ಏನು ತಿಂದಿಲ್ಲ. ಏ ಮಗನೇ ಕೇಳ್ತೀರ, ಈಗ ಮುಂಜಾನೆ ಉಪವಾಸ ಆಗ್ಲಿಕ್ಕತ್ತೀನ, ನೀನು 3 ಬಕೆಟ್ ಪಂಚಾಮೃತ ಕುಡಿದ್ಬಿಟ್ಟಿದಿ, ಗೊತ್ತಾಯ್ತಾ ಇಲ್ಲ? ನಂಗೆ ಕೇಳ್ತಾರೆ, ಮೊದಲು ಎಲಿ ಹಾಕು, ಇನ್ನು ಅರ್ಧ ತಾಸು ತಡ ಆದ್ರೆ ನನ್ನ ಆರಾಧನೆ ಆಗ್ತದೆ ಅಂತಾನೆ, ಅಂತಾನೆ ಇಲ್ಲ? ಹಾಗಾದ್ರೆ ಬೆಳಗಿಂದ ಸಂಪಾದನೆ ಮಾಡಿದ ಪುಣ್ಯ ರಾಶಿ ಈ ಒಂದು ಕ್ಷಣ ಸಿಟ್ಟು ಮಾಡ್ಕೊಂಡಿದ್ದು ಹೋತ್ರಿ, ಹೋಯ್ತಾ ಇಲ್ಲ? ಅದಕ್ಕೆ ದೇವರಲ್ಲಿ ಏನು ಪ್ರಾರ್ಥನೆ ಮಾಡಬೇಕು, ಇದ್ಯಾವುದು ನನಗೆ ಬರಬಾರ್ದಂಗೆ ಅನುಗ್ರಹ ಮಾಡು ಅಂತ. ಇದನ್ನೇ ವಿಜಯರಾಯರು ಕೇಳ್ತಾರೆ. ದೇವರಲ್ಲಿ ಕೇಳಬೇಕು ದಿನ, ಏನು ಪ್ರಾರ್ಥನೆ ಮಾಡಬೇಕು? ಕೋಪವೇ ಬೇರರಿಸಿ ಕಿತ್ತಿ ಕಡೆಗೆ ಮಾಡು, ಕಾಪಾಡು ಇದ ನಿನ್ನ ಬೇಡಿಕೊಂಬೆ. ಕೋಪವೇ ಬೇರರಿಸಿ ಕಿತ್ತಿ ಕಡೆಗೆ ಮಾಡು, ಕಾಪಾಡು ಇದ ನಿನ್ನ ಬೇಡಿಕೊಂಬೆ. ದೇವರೇ ನೀವೊಂದು ಮಾಡಪ್ಪ, ನನ್ನ ಹತ್ರ ಒಂದು ವಸ್ತು ಇದೆ, ನಾ ಮಾಡಿದ ಪುಣ್ಯವನ್ನೆಲ್ಲ ಕ್ಷಣದಲ್ಲಿ ನಾಶ ಮಾಡುತ್ತೆ. ಅದು ಯಾವುದು ಅಂದ್ರೆ ಕೋಪ, ಸಿಟ್ಟು. ಅದನ್ನ ಹೆಂಗೆ ತೆಗಿ ಅಂದರೆ ಬೇರರಿಸಿ ಕಿತ್ತಿ ಕಡೆಗೆ ಮಾಡು, ಬೇರೆ ಸಮೇತ ಕಿತ್ತ ಮತ್ತೆ ಸಿಟ್ಟು ಬಂದಿರಬಾರ್ದು ನಮಗೆ. ಈ ಕೆಲವು ಡಿಸೈನ್ ಡಿಸೈನ್ ಗಿಡ ಬೆಳೆಸಿರ್ತಾರೆ, ಮನೆ ಮುಂದೆ ಬೆಳೆಸಿರ್ತಾರಲ್ಲ, ಚಲೋ ಕಾಣಲಿ ಅಂತ. ಅವು ಸ್ವಲ್ಪ ಹಿಂಗೆ ಬಡಿದ್ರೆ ಟಕ್ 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 ಹಿಂಗೆ ಕತ್ತರಿಸ್ತಾರೆ, ಒಂದು ಲೆವೆಲ್ ತೊಗೊಂಬರ್ತಾರೆ. ಮತ್ತೆ ಕೆಲವು ದಿವಸ ಆದಮೇಲೆ ಏನಾಗುತ್ತಲ್ಲ, ಮತ್ತೆ ಬೆಳೀತದೆ. ಹಂಗೆ ಬೇಡ ಅಂತಾರೆ ದಾಸರಾಯರು, ಬೇರೆ ಸಮೇತ ಕಿತ್ತು ಹಾಕ್ಬಿಡು, ಸಿಟ್ಟಿರಬಾರ್ದು. ಸಿಟ್ಟು ಮಾಡಿಕೊಂಡ್ರೆ ಮಾಡಿದ್ದೆಲ್ಲ ಲಾಸ್. ನಾವು ಕಥೆ ಯಾವುದೋ ಅಲ್ಲ, ವಿಶ್ವಾಮಿತ್ರನ ಚರಿತ್ರೆಯನ್ನ ತಾವೆಲ್ಲ ಎಷ್ಟು ಬಾರಿ ಶ್ರವಣ ಮಾಡಿದ್ದೀರಿ ಅಲ್ವಾ?
ಹೌದು.
ಎಷ್ಟು ಬಾರಿ ತಪಸ್ಸು ಮಾಡಿದ್ರು, ಸಿಟ್ಟು ಮಾಡಿಕೊಂಡ್ರು, ತಪಸ್ಸು ಕಳ್ಕೊಂಡ್ರು. ಕಳ್ಕೊಂಡ್ರೆ ಇಲ್ಲ, ಪುಣ್ಯ ಕಳ್ಕೊಂಡ್ರೆ ಇಲ್ಲ. ಕೊನೆಗೆ ಬ್ರಹ್ಮ ಋಷಿ ಆಗಬೇಕು ಅಂದರು. 10,000 ವರ್ಷ ಕಠಿಣವಾದ ತಪಸ್ಸು ಮಾಡಿದ್ರು. ಅವಾಗ ಸಿಟ್ಟನ್ನು ಗೆದ್ದಿದ್ರು. ಬ್ರಹ್ಮದೇವರು ಬಂದು ಹೇಳ್ತಾರೆ, ನೀವು ಈಗೇನು ಮಾಡಿದ್ದೀರಿ? ಬ್ರಹ್ಮ ಋಷಿ ಆದ್ರಿ, ಸಿಟ್ಟು ಹೋಗಿದೆ. ಅದಕ್ಕೆ ಸಿಟ್ಟು ಅನ್ನೋದು ನಮಗೇನು ಮಾಡುತ್ತೆ? ನಾವು ಮಾಡಿದ್ದನ್ನೆಲ್ಲ ಲಾಸ್ ಮಾಡಿಬಿಡುತ್ತೆ ಪುಣ್ಯ. ಅದಕ್ಕೆ ಅಲ್ಲಿ ಅದು ಇಲ್ಲದಂತೆ ಮಾಡು. ಒಬ್ಬರು ಆಚಾರ್ಯ ಇದ್ರಂತೆ, ಅವ್ರು ಹೇಳಿದರು ಕಾಮ ಕ್ರೋಧ ಮದ ಮತ್ಸರ ಎಲ್ಲ ಬಿಡಬೇಕು ಅಂತ ಹೇಳಿದ್ರು. ಅದಕ್ಕೆ ಕೆಲವರು ಕಾಶಿಗೆ ಹೋದಾಗ ಅದು ಇದು ಬಿಟ್ಟು ಬರ್ತಾರೆ. ಕಾಶಿಗೆ ಯಾಕೆ ಹೋದಾಗ ಬಿಟ್ಟು ಬರ್ತಾರಿಲ್ಲ, ಬಿಟ್ಟು ಬರ್ತಾರೆ. ಹಂಗೆ ಆಚಾರ್ಯ ಹೊರಟರು, ಗುರುಗಳು ಹೊರಟರು, ಕಾಶಿಗೆ ಹೊರಟರು. ಅವಾಗ ಸರಿ ಎಲ್ಲ ಶಿಷ್ಯರು ಹೋಗಿ ಅವ್ರಿಗೆ ಸ್ಟೇಷನ್ವರೆಗೆ ಗಾಡಿ ಒಳಗೆ ಕೂಡಿಸಿ ಬಂದರು. ಅವರ ಯಾತ್ರೆ ಮುಗಿಸ್ಕೊಂಡು ಆಚಾರ್ಯ ಬಂದರು. ಬಂದಮೇಲೆಲ್ಲ ಶಿಷ್ಯರು ಭೇಟಿ ಆಗಲಿಕ್ಕೆ ಹೋದರು. ಯಾರಿಗೆ? ಆಚಾರ್ಯರಿಗೆ. ಕೇಳಿದ್ರು, ಆಚಾರ್ಯ ನಮಸ್ಕಾರ, ಎಲ್ಲ ಯಾತ್ರೆ ಚಲೋ ಆಯ್ತಾ ಗುರುಗಳೇ? ಏ ಚಲೋ ಆಯ್ತಪ್ಪ, ಎಲ್ಲಿ ಹೋದ್ರೆ ಫಸ್ಟ್ ಕ್ಲಾಸ್, ಭಾಳ ಆನಂದ ಆಯ್ತು, ಏನು ತೊಂದರೆ ಆಗಿಲ್ಲ, ಎಲ್ಲ ಹರಿವಾಯು ಗುರುಗಳ ಅನುಗ್ರಹ ಅಂದರು. ಅವಾಗ ಒಬ್ಬ ಶಿಷ್ಯ ಕೇಳಿದ, ಗುರುಗಳೇ ನೀವೇನು ಬಿಟ್ಟು ಬಂದ್ರಿ ಕಾಶಿ ಒಳಗೆ ಅಂತ. ಅವರಂದರು, ನಾನು ಸಿಟ್ಟು ಬಿಟ್ಟು ಬಂದೇನೆ, ಸಿಟ್ಟು. ಹ್ಞೂ. ಇನ್ನೊಬ್ಬ ಅಂದ, ಗುರುಗಳೇ ನಿಜವಾಗ್ಲೂ ಸಿಟ್ಟು ಬಿಟ್ಟು ಬಂದಿರಾ ಅಂದ. ನಿಜವಾಗ್ಲೂ ಬಿಟ್ಟೇನಪ್ಪ. ಇನ್ನೊಬ್ಬ ಕೇಳ್ದ ಶಿಷ್ಯ, ಗುರುಗಳೇ ನಿಜವಾಗ್ಲೂ ಬಿಟ್ಟರೆ 1 ರೂಪಾಯಿ ಕೊಟ್ಟು ಸಂಕಲ್ಪ ಮಾಡಿ ಬಿಟ್ಟು ಬಂದೀನಿ. ಏವಂಗುಣ ವಿಶೇಷಣ ವಿಶಿಷ್ಟಾಯಾಮ್ ಶುಭಜಿತೋ ಕಾಶಿ ಕ್ಷೇತ್ರೇ ವಿಶ್ವನಾಥ ಸನ್ನಿಧೌ ಸಿಟ್ಟಂ ತರ್ಪಯಾಮಿ ತರ್ಪಯಾಮಿ ತರ್ಪಯಾಮಿ. ಬಿಟ್ಟು ಬಂದ. ನಮ್ಮಂತ ಕೂತಿದ್ದ ಲಾಸ್ಟ್ ಶಿಷ್ಯ, ಗುರುಗಳೇ ಅಂದ, ಏನ ನಿಜವಾಗ್ಲೂ ಸಿಟ್ಟು ಬಿಟ್ಟು ಬಂದಿರ? ಹೇ ಎಷ್ಟು ಸಲ ಹೇಳ್ಬೇಕು ಹೊರಗಾಗಿ ಅಂತ ಅಂತಂತ. ಸಿಟ್ಟು ಬಿಡ್ಲಿಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅದು ಬಿಡ್ಲಿಕ್ಕೆ ಆಗಲ್ಲ, ಅದನ್ನು ದೇವರು ಬಿಡಿಸ್ಬೇಕು. ಅದಕ್ಕೆ ಪ್ರಾರ್ಥನೆ ಮಾಡಿದ್ರು ಪುರಂದಾಸರು. ಇದನ್ನೇ ಗೋಪಾಲದಾಸರು ಮುಂಡಿಗೆ ಟೈಪ್ ಮಾತಾಡ್ತಾರೆ ಒಂದು ನುಡಿ ಒಳಗೆ. ಏನದು? ಮೂರು ಗುಣಗಳಿಂದ ಮೂರು ತಾಪಗಳಿಂದ ಮೂರು ಅವಸ್ಥೆಯಿಂದ ಮುಕುಂದ, ಮೂರು ಐದರಿಂದ ಮೂರು ಏಳರಿಂದ ಮೂರಾರು ದಾರಿ ಕಾಣದೆ ಮೂರಾದಿ ಮೂರು ಹಿಡಿಸಿ ಮ್ಯಾಲ್ ಮೂರರ ಹೊಡಿಸಿ ಮೂರು ಮೂರು ಭಕ್ತಿ ಮೂರು ಕಾಲಕ್ಕೆ ಇತ್ತು ಮೂರು ರೂಪನಾಗಿ ಮೂರು ಜಗವನ್ನೆಲ್ಲ ಮೂರು ಮಾಡುವ ಬಿಂಬ ಮೂರುತಿ ವಿಶ್ವ ಪಾಲಿಸಯ್ಯ ಪವನನಯ್ಯ ಪಾಲ ವಾರಿಧೀಶಯ್ಯ ವೆಂಕಟರೇಯ ಮೂರು ಗುಣಗಳಿಂದ. ಸ್ವಾಮಿ, ನಾ ಮೂರು ಗುಣಗಳಿಂದ ನೊಂದು ಬಿಟ್ಟಿದ್ದೇನೋ, ನಾವು ಮೂರು ಗುಣಗಳ ಮಿಕ್ಸರ್ ಇದೆ ನಮ್ಮ ಹತ್ರ ಈಗ, ಔಟ್ಸೈಡ್ ಹೊರಗಡೆ. ಆ ಮೂರು ಗುಣಗಳಿಂದ ನೊಂದಿದ್ದೇವೆ. ಮೂರು ಗುಣಗಳಿಂದ. ಮೂರು ಯಾವುದು? ಸತ್ವ ರಜಸ್ತಮ ಗುಣಗಳು. ನಮ್ಮಲ್ಲಿ ಮೂರು ವ್ಯಾಪಾರ ಆಗ್ತದ್ರಿ, ಆಗ್ತದಿಲ್ಲ? ನಾವು ದೇವ್ರ ಪೂಜೆನೂ ಮಾಡ್ತೀವಿ, ಪಾರಾಯಣೂ ಮಾಡ್ತೀವಿ, ಜಪಾನೂ ಮಾಡ್ತೀವಿ, ಸೀರಿಯಲ್ಲೂ ನೋಡ್ತೀವಿ, ಕ್ರಿಕೆಟ್ ಮ್ಯಾಚು ನೋಡ್ತೀವಿ, ಆಚಾರಿಗೂ ಬೈತೀವಿ, ಸ್ವಾಮಿಗಳಿಗೂ ಬೈತೀವಿ. ಮಡಿ ಮಾಡಿದ್ರಂತೂ ಮೊದಲೇ ಬೈತೀವಿ. ಏನ್ರಿ ಮಡಿ ಮಡಿ ಅಂತ ಸಾಯ್ತಾರವರು. ಮಡಿ ಅಂದರೆ ಸಾಯಿ ಅಂತ ಅರ್ಥ. ಮಡಿ ಶಬ್ದ ಅರ್ಥದೇನ್ರಿ? ಸಾಯಿ ಅಂತ ಅರ್ಥ ಹೌದಿಲ್ಲ? ಇತಿಹಾಸದಲ್ಲಿ ತಾವೆಲ್ಲ ಓದಿರಿ, ತಮಗೇನು ಹಿರಿಯರು ತಮ್ಗೆ ಏನು ನಾವೇನು ಹೇಳಬೇಕು? ರಾಜನು ಯುದ್ಧದಲ್ಲಿ ಆಯ್ತು, ನಮಗೆ ನನಗಿಂತ ನಿಮಗೆ ಜಾಸ್ತಿ ಗೊತ್ತದ, ಇನ್ನೇನು ಹೇಳ್ಬೇಕು? ಇದೆಲ್ಲ ಮಾಡ್ತೀವಿ ನಾವು, ಇದೆಲ್ಲ ನಮ್ಮಲ್ಲಿ ನಡೀತಾನೆ ಇರ್ತದೆ, ನಡೀತಾನೆ ಇರ್ತದೆ. ಅದಕ್ಕೆ ಮೂರು ಗುಣಗಳಿಂದ, ಮೂರು ತಾಪಗಳಿಂದ, ನಮಗೆ ಮೂರು ತಾಪಗಳಿದೆ. ಯಾವುದು? ಆಧ್ಯಾತ್ಮಿಕ, ಆದಿ ದೈವಿಕ, ಆದಿ ಭೌತಿಕ ತಾಪಗಳಿಂದ ನೊಂದು ಬಿಡುತ್ತೇವೆ. ಆದಿ ಭೌತಿಕ ಅಂದರೆ ಒಂದು ತಾಪ, ಒಂದು ಸುಮ್ಮನೆ ನಮ್ಮಷ್ಟಕ್ಕೆ ನಾವೇ ತಾಪ ಮಾಡ್ಕೊಬೋದು. ಅದು ಹೆಂಗಿರ್ತದೆ ಅಂದರೆ, ಈಗ ಒಬ್ರು ಯಾರೋ ಫಂಕ್ಷನ್ ಮಾಡ್ತಾರೆ ಬಂಧುಗಳು ಮನೆಯಲ್ಲಿ, ಅವರು ಪಾಪ ನಾವು ಹೋಗಿರ್ತೀವಿ, ಅವ್ರೇನು ಮಾಡ್ತಾರೆ, ಉಡುಗೊರೆ ಕೊಡ್ತಾರೆ ನಮಗೆಲ್ಲ, ಕೊಡ್ತಾರೆ ಇಲ್ಲ? ಭಾಳ ಬಂಧುಗಳು ಉಡುಗೊರೆ ಕೊಡ್ತಾರೆ. ಇವರು ಉಡುಗೊರೆ ತೊಗೊಂಡು ಬರ್ತಾರೆ, ಏ ಭಾಳ ಚಲೋ ಮಾಡಿದ್ರಿ, ಇಷ್ಟು ಯಾಕೆ ಮಾಡಿದ್ರಿ ಅಂತ ಅಂತಾರೆ. ಮನೆಗೆ ಬಂದ ಕೂಡ ಬೈತಾರೆ. ಬಾಜು ಮನೆಗೆ ಹೇಳ್ತಾಳೆ ಈಕೆ, ನೋಡ್ರಿ ನಮ್ಮ ಓರಿಗಿತ್ತಿ ಗೊತ್ತು, ನಂಗೆ ಪಿಂಕ್ ಕಲರ್ ಸೀರೆ ಇಷ್ಟ ಇಲ್ಲ ಅಂತ, ಸ್ನಫ್ ಕಲರ್ ಇಷ್ಟ, ಅದು ಪಿಂಕ್ ಕಲರ್ ಕೊಟ್ಟಾಳೆ ನೋಡ್ರಿ ಹಾಳಾದಕ್ಕೆ ಅಂತ. ಸುಮ್ಮ ಸುಮ್ಮನೆ ಏನು ತಾಪತ್ರಯ? ಇವು ಮೂರು ಬೆನ್ನ ಹತ್ತಿರ್ತಾವ, ನಂಗೆ ಬಿಡಂಗಿಲ್ಲ ಒಂದಾದ್ಮೇಲೆ. ಅದಕ್ಕೆ ವಿಜಯರಾಯರ್ ಅಂತಾರೆ, ಇದು ಮೂರು ತಾಳ್ತಕ್ಕಂಥ ಭಾಗ್ಯ ಕೊಡೋ. ತಾಪತ್ರಯಗಳು ತಾಳುವಂತೆ ಪ್ರೇರಿಸಿ ಆಪತ್ತು ಕಾಲಕ್ಕೆ ಧೈರ್ಯ ನೀಯೋ. ತಾಪತ್ರಯಗಳು ತಾಳುವಂತೆ ಪ್ರೇರಿಸಿ, ಇವೆಲ್ಲ ತಾಳ್ಬೇಕು ನಾವು. ಅದಕ್ಕೆ ಮೂರು ಗುಣಗಳಿಂದ, ಮೂರು ತಾಪಗಳಿಂದ, ಮೂರು ಅವಸ್ಥೆಯಿಂದ. ನಮಗೆ ಮೂರು ಅವಸ್ಥೆಗಳಿದೆ. ಯಾವುದು ಮೂರು ಅವಸ್ಥೆ ಇದೆ? ಜಾಗ್ರ, ಸ್ವಪ್ನ, ಸುಸುಪ್ತಿ ಒಂದು. ಇನ್ನೊಂದು ಬಾಲ್ಯ, ಯೌವನ, ಮುಪ್ಪು. ಹೌದಿಲ್ಲ? ಬಾಲ್ಯದಲ್ಲಿ ಒಂಥರ ನೊಂದ್ಕೊಂಡು ಬಿಡುತ್ತೆ. ಮಗು ಅಳ್ತಿರ್ತದೆ, ಅದು ಹಸಿವ್ಯಾಗ ಅಳ್ತಿರ್ತದೆ. ತಾಯಿ ಅಂತ ಸಿಕ್ಕಾಪಟ್ಟೆ ತಿಂದದ ಬೋಂಡ ಇದು ಹಾಳಾದ್ದು ಹೊಟ್ಟೆ ಶೂಲಾಗ್ತದೆ, ಬೀಳ ಥಪ ಥಪ ಹೊಡೆದು ಮಲಗಿಸ್ತಾಳೆ. ನಿಜವಾಗಿ ಹಸಿವಾಗಿರ್ತದೆ, ಅದಕ್ಕೆ ಹೇಳಿಕ್ ಬರ್ತದ. ಒಂದೊಂದ್ಸರಿ ಏನಾಗ್ತದ್ರಿ, ನಿಜವಾಗಿ ಹೊಟ್ಟೆ ತುಂಬಿ ಅದು ಒಂಥರ ಪ್ರಾಬ್ಲಮ್ ಆಗಿರ್ತದೆ, ಅಳ್ತಿರ್ತದೆ. ಅವಾಗ ತುಂಬ ಹಸಿವಾಗಿದ್ದಕ್ಕೆ ಮೊಸರನ್ನು ತುರುಕ್ತಾಳೆ, ಬಾಯಿ ತಿನ್ನು ತಿನ್ನು. ಬಾಲ್ಯದಲ್ಲಿ ಒಂಥರ ಕೇಳಿದ್ಯಾರು ಲಗುನ್ ಕೊಡ್ಸಲ್ಲ, ಅವಾಗ ದುಃಖ. ಇನ್ನು ಯೌವನ ಬಂದ್ಬಿಟ್ರು ಅಂತ ಕೇಳೋದು ಬೇಡ್ರಿ, ಹಮ್ ಕಿಸಿ ಸೆ ಕಮ್ ನಹಿ ಅಂತ ಹೊರಟ್ಬಿಟ್ಟಿರ್ತಾವೆ ಜೈ. ಹೆಚ್ಚು ಕಮ್ಮಿ ಆದ್ರೆ ಇವು ಗಡ್ಡ ಬಿಡ್ತಾವ, ಹೋಗಿ ಸಾಯ್ತಾವ.
ನೀವು ವೃದ್ಧಾಪ್ಯದಲ್ಲಂತೂ ಕೇಳೋದೇ ಬೇಡ. ಯಾರು ಕೇಳ್ತಾರೆ? ನಮ್ಮ ವಯಸ್ಸಾದ ಮೇಲೆ, ವಯಸ್ಸಾದ ಮೇಲೆ ಯಾರು ಮಾತಾಡ್ತಾರೆ? ನಾವೇ ಮಾತಾಡ್ಸೋ ಬಾಯಿಲೆ. ಏನಂಕಲ್ ಯಾವಾಗ ಬಂದಿ? ಈಗ ಬಂದಿನ ಕಾಣಿಸಂಗಿಲ್ಲ, ಹಿಂಗೆ ಮಾತಾಡ್ತೀವ್ರಿ. ಹ್ಞೂ ಕೂಡಿಲ್ಲಿ ನೀವು ಕೂಡ್ರಿ, ನಾವು ಹಿಂದೆ ಹೋಗ್ತೇನೆ. ಕೊಡ್ತೇನೆ. ಆ ಮನ್ಯಾಗ ಅಜ್ಜಿ ಇದ್ದಾಗ ಮಗಳಿಗೆ ಬಾರೇ ಇಲ್ಲಿ, ಏನು ಇತ್ತೋ ಬರ ಅಜ್ಜಿ ನಿಂಗೆ ಏನು ಗೊತ್ತ ಸುಮ್ಕೊಳ್ಬೇಕು, ಮುಗಿರ್ತಾರೆ. ಆವಾಗ ಒಂಥರ ಅನ್ಕೊಂಡ್ಬಿಡ್ತೇವೆ ಮೂರು ಅವಸ್ಥೆಯಿಂದ. ಇನ್ನು ಜಾಗೃತ ಸ್ವಪ್ನ ಸುಸುಪ್ತಿಯಲ್ಲಿ ನೊಂದ್ಕೊತೇವೆ ಮೂರು ಅವಸ್ಥೆಯಿಂದ. ಮುಕುಂದ 3 5ರಿಂದ ಅಂದ್ರು. 3 5 ಅಂದರೆ ಅರ್ಥ 3 + 5 ಅಂದರೆ 8. 8 ಅಂದರೆ ಏನು? ಅಷ್ಟಮದಗಳಿಂದ ನಾನು ನೊಂದೆ. ರೂಪಮದ, ಯೌವನ ಮದ, ಸ್ತ್ರೀವಶವಾದ ಮದ, ಧಾತ್ರಿವಶವಾದ ಮದ, ತನಗೆ ಸಮರಿಲ್ಲವೆಂತೆಂಬ ಮದ, ಅವನೇ ಇಲ್ಲ. ಇವೆಲ್ಲ ಮದದಿಂದ ನೊಂದೆ. ನಮ್ಮ ಗುರುಗಳು ಹೇಳ್ತಿದ್ರೆ ಯಾವಾಗಲೂ, ನಮಗೆ 8 ಮದ ಇರೋದು ಬೇಡಪ್ಪ, ಒಂದು ಮದ ಇದ್ರೆ ಹಾಳಾಗ್ಬಿಡ್ತೀವಿ ನಾವು. ಯಾವುದಾದ್ರು ಒಂದು ಮದ, ರೂಪ ಮದ, ನೋಡ್ಲಿಕ್ಕೆ ಚೆನ್ನಾಗಿದ್ದರೆ ಸ್ವಲ್ಪ, ಹೌದಾ? ನೋಡ್ಲಿಕ್ಕೆ ಚೆನ್ನಾಗಿದ್ ಬಿಟ್ರೆ ನಮ್ಮ ದೇವರು ಹತ್ತಾವತಾರ ಮಾಡಿದ್ದಾರಲ್ಲ, ಇವ್ರು ಹಂಗಿಲ್ರಿ. ನೋಡ್ಲಿಕ್ಕೆ ಚಲೋ ಇದ್ದವ್ರು ಏನು ಮಾಡ್ತಾರೆ ಗೊತ್ತಾ? 10 ನಿಮಿಷದಾಗ 108 ಅವತಾರ ಮಾಡ್ತಾವೆ. ಕರಡಿ ಮುಂದೆ ನಿಂತು ಕೆಲವು ಇನ್ಸೆಟ್ ಮಾಡ್ಕೊಂಡಿರ್ತಾವ್ರಿ, ಆಫೀಸ್ಗೆ ಹೋಗ್ಲಿಕ್ಕೆ ಮಾಡ್ಕೊಂಡಿರ್ತಾವೆ, ರೆಡಿ ಆಗಿರ್ತಾವೆ. ಹೋಗ್ಬೇಕಿಲ್ಲ ಸುಮ್ಮನೆ ಚಲೋ ಇರ್ತದೆ. ಹೆಂಡತಿ ಕೇಳ್ತಾರೆ ಹೆಂಗಿದೆ? ಜಸ್ಟ್ ಲೈಕ್ ಎ ರಾಜ್ಕುಮಾರ್ ಅಂತ. ಆದ್ರೂ ಸಮಾಧಾನ ಒಳಗೆ ಬಂದು ಮತ್ತೆ ಹಿಂಗೆ ಕರಡಿ ನೋಡಿ ಉತ್ಸಾಹ. ನೀನು ಎಷ್ಟೇ ಚಲೋ ಇರು, ಒಂದು ಪ್ರಾಕ್ಟಿಕಲ್ ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಪುರುಷರಾಗಲಿ, ಮೊದಲು ಪುರುಷರು ಹೇಳ್ತೀನಿ, ಆಫ್ಟರ್ 60 ಆರ್ 65 ಎಲ್ಲರೂ ಸುಗ್ರೀವನ್ ತಮ್ಮ ಕಂಡಂಗೆ ಹಾಕ್ತಾರೆ. ಯಾವ ಆ್ಯಂಗಲ್ಲಲ್ಲೇ ನೋಡ್ರಿ, ತಾಯಂದ್ರಿಗೆ ಆನಂದ ಆಯ್ತಲ್ವಾ? ನಿಮ್ಮದು ಹೇಳ್ಯಾರ. ಅದೇ 65 ಆ ತಾಯಂದ್ರಿಗೆ ಆಗ್ಬಿಟ್ರೆ ಅವು ಶೂರ್ಪಣಿಕೆ ತಂಗಿ ಕಂಡಂಗೆ ಆಗ್ತಾರೆ. ಯಾವುದೇ ಆಂಗಲ್. ನಿನ್ನ ರೂಪ ಎಷ್ಟು ದಿನ ಇರುತ್ತೋ? ನಿನ್ನ ರೂಪ ಎಷ್ಟು ದಿನ ಇರುತ್ತೆ? ಇರುತ್ತೆ, ಶಾಶ್ವತ ಅಲ್ಲ. ಅದನ್ನು ನಂಬಿ ಹಾಳಾಗ್ತೀವಲ್ಲ. 3 5ರಿಂದ, 3 7ರಿಂದ ಅಂದರು. 3 + 7 ಅಂದರೆ ಎಷ್ಟು? 10. 10 ಅಂದರೆ ಪಂಚಜ್ಞಾನೇಂದ್ರಿಯ ಪಂಚಕರ್ಮೇಂದ್ರಿಯದಿಂದ ನೊಂದೇ. ನಮಗೆ ಸುಖ ಆಗೋದು 5 ಇಂದ್ರಿಯಗಳಿಂದಲೇ, ದುಃಖ ಆಗೋದು 5 ಇಂದ್ರಿಯಗಳಿಂದಲೇ. ಯಾವುದದು? ಜ್ಞಾನೇಂದ್ರಿಯಗಳಿಂದ. ಜ್ಞಾನೇಂದ್ರಿಯಗಳು ಯಾವುದು? ಶ್ರವಣ, ನಯನ, ಘ್ರಾಣ, ತ್ವಕ್, ರಸ. ಶ್ರವಣ ಅಂದರೆ ಕಿವಿ. ನಾ ಎಲ್ಲಾನು ಹೇಳಂಗಿಲ್ಲ, ಬಿಡಿಸಲ್ಲ, ನಂಗೆ ಟೈಮ್ ಆಗ್ತಾ ಇದೆ, ಹೌದಾ? ಎಲ್ಲ ಹೇಳಂಗಿಲ್ಲ. ಏನದು? ಶ್ರವಣ ಕಿವಿ, ನಯನ ಕಣ್ಣು, ಘ್ರಾಣ ನಾಸಿಕ, ಹೌದಾ? ಆಮೇಲೆ ತ್ವಕ್. ತ್ವಕ್ ಅಂದ್ರೆ ಏನು? ಹುಣಸೆಕಾಯಿ ತೊಕ್ಕಲ್ರಿ, ತ್ವಕ್ ಅಂದ್ರೆ ಚರ್ಮ.
ತ್ವಚ. ತ್ವಚ.
ತ್ವಕ್. ಆಮೇಲೆ ರಸ, ನಾಲಿಗೆ. ನಮಗೆ ಭಾಳ ಬೇಕಾದವ್ರು ನಮ್ಮ ಕಣ್ಣೆದುರು ಬಂದ್ರೆ ಈ ಕಣ್ಣು ಅರಳಿ ಬಿಡ್ತಾವಿಲ್ಲ, ಬಾರಿ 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 ದೇವ್ರು ಸಿಗ್ತಾನ, ನೀವು ಸಿಗಲ್ರಿ ಅಂತ. ಒಂದೊಂದು ನಮಗೆ ಬೇಡದವ್ರು ಬಂದ್ರೆ, ಆಚಾರ್ಯಕ್ಕೆ ಬಂದ್ರಪ್ಪ ಇಲ್ಲಿ, ಇವ್ರಿಗೆ ಯಾರು ಬಾ ಅಂತ ಹೇಳ್ಯಾರ ಇಲ್ಲಿ, ಹಿಂಗೆ ತಿರ್ಗಿಸ್ಬಿಡ್ತಾರೆ ಮಾರಿ ಸಣ್ಣ ಆಗ್ತದೆ. ನಮಗೆ ಹೊಗಳಿದ್ರೆ ನಮಗೆ ಸಂತೋಷ, ಬೈದರೆ ಇಲ್ಲಿ ಕೂಡಿಸಿ ಮಾಲಿ ಹಾಕಿ ಹರಿದಾಸ ಸಂಪದ ಟ್ರಸ್ಟ್ನಿಂದ ಮರ್ಯಾದೆ ಮಾಡಿ ಬಾಯಿ ಬಂದಾಗ ಬೈದ್ರು 108 ಅಷ್ಟೋತ್ತರ ಶತ, ಸಂತೋಷ ಆಗುತ್ತಾ? ನಮಗಿಷ್ಟವಾದ ವಾಸನೆ ಮೂಗಿಲ್ ತೆಗೆದ್ರೆ ನಮಗೆ ಸಂತೋಷ, ಹೌದಾ? ಇಷ್ಟವಲ್ಲದ ವಾಸನೆ ಬಂದರೆ ದುಃಖ. ಇನ್ನ ತ್ವಕ್, ಚರ್ಮ, ನಮಗಿಷ್ಟವಾದ ಪದಾರ್ಥಗಳ ಸ್ಪರ್ಶ ನಮಗೆ ನಮ್ಮ ಚರ್ಮಕ್ಕಾದರೆ ನಮಗೆ ಸಂತೋಷ ಆಗುತ್ತೆ. ಇಷ್ಟವಲ್ಲದ ಪದಾರ್ಥಗಳ ಸ್ಪರ್ಶ ನಮ್ಮ ಚರ್ಮಕ್ಕಾದರೆ ಏನಾಗುತ್ತೆ? ದುಃಖ ಆಗುತ್ತೆ. ಆಗುತ್ತಾ ಇಲ್ಲ? ಇನ್ ಡೇಂಜರ್ ಒಂದದ ನೋಡ್ರಿ, ಯಾವುದದು? ನಾಲಿಗೆ. ಲಗ್ನ ಆಗಿತ್ತಂತ ಹೊಸದಾಗಿ, ಅತ್ತಿ ಮನೆಗೆ ಹೋಗಿದ್ದಿಲ್ಲ, ಹಳೆ ಅಂದ್ರೆ ಹೋದರು. 1.5 ವರ್ಷ 1.75 ವರ್ಷ ಆಗಿತ್ತು. ಹಳ್ಳಿ ಊರಾಗ ಅತ್ತಿ ಮಾವ ಇರೋರು ಬಾ ಹೋದ್ರು. ಹೋದ ತಕ್ಷಣ ಅನೇಕವಾದ ಪದಾರ್ಥಗಳನ್ನು ಅತ್ತೆ ಸಿದ್ಧಪಡಿಸಿದರು. ಹಳೆಂದ್ರು ಬಂದಾರೆ, ಬಂದೇ ಇಲ್ಲ, ಮದುವೆ ಆದ್ಮೇಲೆ ಬಂದಾರೆ ಅಂತ ಮಾಡಿದರು. ಎಲ್ಲ ಆಯಿತು. ಊಟ ಕೂಡಿಸಿದ್ರು. ಊಟ ಕೂಡಿಸಿದಾಗ ಅನೇಕ ಪದಾರ್ಥ ಬಡಿಸಿದ್ರು ಎಲೆ ಒಳಗೆ. ಈ ಹಳೆಂದ್ರು ನೋಡಿದರು, ಇವರಿಗೆಲ್ಲ ಸೇರೋ ಪದಾರ್ಥಗಳಿತ್ತು, ಒಂದು ಮಾತ್ರ ಸೇರಲಾರ್ದ ಪದಾರ್ಥ ಇತ್ತು. ಹೆಂಗ್ ಮಾಡಕ್ಕಪ್ಪ, ಸೇರಲ್ಲ ಹಾಕ್ಬಿಟ್ಟಾರ, ಈಗ ನಾ ಸೇರಲ್ಲ ಅಂತಂದ್ರೆ ಪ್ರೆಸ್ಟೀಜ್ ಇಶ್ಯೂ ಹಳೇಂದ್ರಿಗೆ. ಏನು ಮಾಡಿದರು, ಮೊದಲು ತಿಂದ್ಬಿಡೋದು, ನೀರು ಕುಡಿದು ಬಿಡೋದು, ಆಮೇಲೆ ಉಳ್ಕಿದೆಲ್ಲ ನಿಧಾನವಾಗಿ ತಗೊಳ್ಳೋದು ಅಂತ ಹಳೇಂದ್ರ ವಿಚಾರ ಮಾಡಿ ಊಟ ಪ್ರಾರಂಭ ಆದ ತಕ್ಷಣವೇ ತೊಗೊಂಡು ಆ ಗೊಜ್ಜು ಹಾಗಲಕಾಯಿ ಹಿಂಗೆ ಇಟ್ಕೊಂಡ್ಬಿಟ್ಟು ನೀರು ಕುಡಿದು, ಅತ್ತೆ ಅಂದ್ರು ಎಷ್ಟು ಇಷ್ಟ ರೀ ನಮ್ಮ ಹಳೇಂದ್ರಿಗೆ ಅಂತ ಇನ್ನೊಂದು ಸೌಟ್ ಹಾಕಿದ್ರು. ಸೌಟ್ ಅದನ್ನು ತಿಂದ. ಪ್ರೆಸ್ಟೀಜ್ ಇಶ್ಯೂ. ಹೆಂಡತಿ ಅಲ್ಲಿ ದೂರದಲ್ಲಿ ನೋಡ್ತಾ ಇದ್ಲು. ಲಗ್ನಾಗಿ 1.75 ವರ್ಷದ ನಮ್ಮ ಮನೆಯವ್ರು ಹಾಗಲಕಾಯಿ ಗೊಜ್ಜು ಇಷ್ಟ ಅಂತ ಹೇಳೇ ಇಲ್ಲಲ್ಲ ಅಂತ ಆಕೆ ಒಂದು ಸೌಟ್ ಹಾಕಿ ತಲೆ ಕೆಟ್ಬಿಡ್ತ್ರಿ ಅವನು. ಸಿಟ್ಟು ಆಪಾದ ಮೌಳಿ ಪರ್ಯಂತಂ ಸಿಟ್ಟು ಬಂದ್ಬಿಡ್ತು, ನಖಶಿಖಾಂತವಾಗಿ ಸಿಟ್ಟು, ಬೈಬೇಕು ಅಂತ. ಹೊರಗೆ ಹೋದಾಗ ಬೈಯಂಗಿಲ್ಲ ಹೆಂಡ್ತಿಂಗೆ. ಈಗ ನಾವು ಕಂಡೀಷನ್ ಮಾಡಿ ಕರ್ಕೊಂಡು ಹೋಗಿರ್ತಾರಲ್ಲ, ನೋಡ್ರಿ ನಮ್ಮ ಅಕ್ಕನ ಮಗಳ ಮದುವೆ, ಏನು ಬೈತೀರಿ ಇಲ್ಲೇ ಬೈರಿ, ಹೊರಗೆ ಅಲ್ಲಿ ಹೋದಾಗ ಏನಾದರೂ ಬೈದ್ರೆ ಬೆಂಡೆತ್ತಿ ಬಿಡ್ತೀನಿ. ಹಾಂ, ಗಿವ್ ರೆಸ್ಪೆಕ್ಟ್ ಇಲ್ಲ ಕಂಡೀಷನ್. ಹೆಂಡತಿನ ಬೈಯೋಂಗಿಲ್ಲ, ಮಾಡೋಂಗಿಲ್ಲ, ಕಷ್ಟ, ಸಿಟ್ಟು ಬಂದುಬಿಟ್ಟದ. ಅವು ಮಾವ ಏನು ಮಾಡಿದ್ದ, ತಮ್ಮ ಮನೆ ಬಾಜುಕಿದ್ದವ್ರ ಹಿರಿಯರಿಗೆ ಊಟಕ್ಕೆ ಹೇಳಿದ್ದ, ನಮಗಿನ್ನೂ ಹಳೆಂದ್ರಿಗೆ ಅಷ್ಟು ಕ್ಲೋಸ್ ಇಲ್ಲ, ನೀವು ಊಟಕ್ಕೆ ಕೂತೀರಿ ಅವ್ರ ಬಗಲಾಗ, ಸ್ವಲ್ಪ ಅವಾಗ ಅವಾಗ ಮಾತಾಡ್ಸ್ತೀರಿ ಅಂತ ಹೇಳಿ. ಸರಿ ಅಂತ ಹೆಂಡತಿ ಹಾಗಲಕಾಯಿ ಗೊಜ್ಜು ಹಾಕಲಿಕ್ಕೆ ಪಕ್ಕದ ಮನೆಯವರು ಮಾತಾಡ್ಸಿದ್ರು. ಹಳೆ ಅಂದರೆ ನೀವು ಎಷ್ಟು ಜನ ಅಣ್ಣ ತಮ್ಮಂದಿರಿದ್ದೀರಿ ಅಂತ ಕೇಳಿದ್ರು. ಸಿಟ್ಟು ಬಂದಿತ್ತು, ಇವಾಗ ಏನು ಅನ್ಬೇಕು ಗೊತ್ತಾ, ಸ್ವಾಮಿ ಗೋಪಾಲರಾಯರೇ, ಇಷ್ಟು ಹಾಗಲಕಾಯಿ ಗೊಜ್ಜು ತಿಂದು ನಾನು ಉಳಿದ್ರೆ 4 ಜನ, ಇಲ್ಲಾಂದ್ರೆ 3 ಜನ. ಏನ್ ಮಾಡೋದು? 3 7ರಿಂದ 3 5ರಿಂದ 3 7ರಿಂದ 3 6 ದಾರಿ ಕಾಣದೆ, 3 + 6 ಅಂದ್ರೆ 9. ನವ ವಿಧವಾದ ಭಕ್ತಿಯನ್ನ ಮಾಡದೆ ಹಾಳಾದೆ, ಮೂರಾದೆ ಹಾಳಾಗಿ ಹೋದೆ. ಅದಕ್ಕೆ ನೀ ಏನು ಮಾಡು ಪ್ರಭು? 3 ಹಿಡಿಸಿ ಮ್ಯಾಲ್ ಮೂರೆರಡು ಓಡಿಸಿ, 3 3 ಭಕ್ತಿ 3 ಕಾಲಕ್ಕೆ ಇತ್ತು, 3 ರೂಪನಾಗಿ 3 ಜಗವನ್ನೆಲ್ಲ 3 ಮಾಡುವ ಬಿಂಬ ಮೂರುತಿ ವಿಶ್ವ. 3 ಹಿಡಿಸಿ 3 ಕೊಡು. ಯಾವುದು? ಜ್ಞಾನ, ಭಕ್ತಿ, ವೈರಾಗ್ಯ ಕೊಡು. ಮ್ಯಾಲ್ ಮೂರೆರಡು ಓಡಿಸಿ ಅಂದ್ರು. ಇಲ್ಲಿ ಹೇಳೋದು ಮೂರು ಪುರಂದಾಸರು ಅದೇ ಹೇಳ್ತಾರೆ. ಏನದು? ಕಂದನ ಕಣ್ಮುಚ್ಚಲಿ. ಕಂದನ ಕಣ್ಮುಚ್ಚಲಿ ಅಂದ್ರೆ ಅರ್ಥ ಈ ಆರು ಹೋಗಲಿ, ಚಂದವಾದ ಹಾವು ಕಚ್ಚಲಿ ಅಂತಾರೆ ಪುರಂದಾಸರು. ಅದಕ್ಕೆ ಚಂದವಾದ ಹಾವು ಕಚ್ಚಲಿ ಅಂದ್ರೇನು? ಒಳ್ಳೆ ಜ್ಞಾನ ಭಕ್ತಿ ವೈರಾಗ್ಯ ಬರಲಿ ಅಂತ ಅರ್ಥ. ಅದಕ್ಕೆ ಗೋಪಾಲದಾಸರು ಮೊದಲು ಅದಕ್ಕೆ ಕೇಳ್ಯಾರ, 3 ಹಿಡಿಸಿ ಜ್ಞಾನ ಭಕ್ತಿ ವೈರಾಗ್ಯ ಕೊಡು. ಮ್ಯಾಲ್ ಮೂರೆರಡು ಓಡಿಸಿ, ಮೂರೆಣ್ಣೆಯನ್ನು 6 ಅರಿಷಡ್ಗೋ ಓಡಿಸು. 3 3 ಭಕ್ತಿ, 3 × 3 ಅಂದ್ರೆ ಎಷ್ಟು? 9. ನವವಿಧವಾದ ಭಕ್ತಿಯನ್ನು ಏನು ಮಾಡು? 3 ಕಾಲಕ್ಕೆ ಇತ್ತು, ಜಾಗ್ರ ಸ್ವಪ್ನ ಸುಸುಪ್ತಿಯನ್ನು ಕೊಡು, ಬಾಲ್ಯ ಯೌವನ ಮುಪ್ಪಿನಲ್ಲೂ ಕೊಡು. 3 ಕಾಲಕ್ಕೆ ಇತ್ತು, 3 ರೂಪನಾಗಿ 3 ಜಗವನ್ನೆಲ್ಲ. ಈ 3 ಜಗತ್ತನ್ನ ಭಗವಂತ 3 ರೂಪದಿಂದ ರಕ್ಷಣೆ ಮಾಡ್ತಾನೆ. ಯಾವುದು? ವಿಶ್ವ, ತೈಜಸ, ಪ್ರಾಜ್ಞನಾಮಕರಾಗಿ ಭಗವಂತ ರಕ್ಷಣೆ ಮಾಡ್ತಾನೆ. ಅದಕ್ಕೆ 3 ರೂಪನಾಗಿ 3 ಜಗವನ್ನೆಲ್ಲ 3 ಮಾಡುವ ಬಿಂಬ ಮೂರುತಿ ವಿಶ್ವ. 3 ಮಾಡ್ತಾನೆ ಅಂದ್ರೆ ಏನು? ಸೃಷ್ಟಿ, ಸ್ಥಿತಿ, ಲಯ ಮಾಡ್ತಾನೆ. ನಮಗೆ ಬೆಳಿಗ್ಗೆ ನಮಗೆ ಎಚ್ಚರಿಕೆ ಆಯಿತು ಅಂದ್ರೆ ಇದು ನಮ್ಮ ಸೃಷ್ಟಿ, ಹೌದಾ? ಇದು ನಮ್ಮ ಸೃಷ್ಟಿ. ಬೆಳಿಗ್ಗೆ ಎಚ್ಚರಿಕೆ ಆಗುತ್ತ ಸೃಷ್ಟಿ. ಸಾಯಂಕಾಲ ಮಲಗೋವರೆಗೆ ಸ್ಥಿತಿ. ಸಾಯಂಕಾಲ ಮಲಗೋ, ರಾತ್ರಿ ಮಲಗೋವರೆಗೆ ಏನೇನು ಕೆಲಸ ಮಾಡ್ತೀವಿ ಎಲ್ಲ ಸ್ಥಿತಿ ನಮ್ದು. ಕೇವಲ ಜಗತ್ತು ಸೃಷ್ಟಿ ಸ್ಥಿತಿ ಲಯ ಅದೊಂದಾದರೆ ಪ್ರತಿನಿತ್ಯದಲ್ಲೂ ನಮ್ಮ ಜೀವನದಲ್ಲಿ ಸೃಷ್ಟಿ ಸ್ಥಿತಿ ಲಯವನ್ನು ದೇವರು ಮಾಡ್ತಾನೆ, ಮಾಡ್ತಾನೆ ಇಲ್ಲ? ಅದಕ್ಕೆ ಸೃಷ್ಟಿ ಸ್ಥಿತಿ ಲಯ. ನಾವು ರಾತ್ರಿ ಮಲಗ್ತೀವಲ್ಲ, ಅದು ನಮ್ಮ ಲಯ. ಮತ್ತೆ ಮರುದಿವಸ ಸೃಷ್ಟಿ ದೇವರು ಮಾಡಿದರೆ ಹೇಳ್ತೀವಿ, ಇಲ್ಲಾಂದರೆ ಹರೇ ನಮ. ಕೆಲವೊಂದಿರ್ತಾರೆ, ಆಚಾರ ಬಂದಿದ್ದರು, ಪ್ರವಚನ ಮಾಡಿದರು, ಏನಾಯಿತು? ಚಪಾತಿ ತಿಂದು ಮಲ್ಕೊಂಡ್ರು. ಅಲ್ಲಪ್ಪ ಮುಂದೆ ಏನು ಹೇಳಯ್ಯ? ಮುಂಜಾನೆ ಹೇಳಲೇ ಇಲ್ಲ ಮಲ್ಕೊಂಡವರು. ಮತ್ತು ಮುಂದೆ ಏನಾಯಿತು? 4 ಜನ ಬಂದು ಎತ್ಕೊಂಡು ಹೋದರು, ಇನ್ನೇನಾಗೋದು? ಅವ ನಮ್ಗೆ ಎಬ್ಸಿದ್ರೆ ತಾನೇ ನಾವು ಹೇಳೋದು.
ಅದಕ್ಕೆ ಗೋಪಾಲದಾಸರಂತ ಮೂರು ಮಾಡುವ ಬಿಂಬ ಮೂರುತಿ ವಿಶ್ವ. ಬಿಂಬ ರೂಪಿ ಪರಮಾತ್ಮನೇ ಎಲ್ಲ ರೂಪಗಳಿಂದ ಈ ಕೆಲಸವನ್ನು ಮಾಡ್ತಾನೆ ಅಂತ ಯಾಕೆ ಹೇಳಿಕೆ ಮುಂದೆ ನೆರೆ ಮನೆ ಮನೆ ನೆರೆ ಮನೆ ಹಾಳಾಗಲಿ, ಅತ್ತಿಗೆ ನಾದನೆ ಸಾಯಲಿ ಅಂತ ಹೇಳಿದ್ದಾರಲ್ಲ, ನಮಗೆ ಪ್ರತಿಬಂಧಕವಾಗಿರ್ತಕ್ಕಂತಹ ಈ ಅತ್ತಿಗೆ ನಾದಿನಿ ಅನ್ನುವ ಶಬ್ದಗಳು ಏನು ತೋರಿಸ್ತದಂದ್ರೆ ನಮಗೆ ಹೊಟ್ಟೆ ಕಿಚ್ಚು ತೋರಿಸ್ತದೆ. ಕೆಲವು ಅಂತಿರ್ತಾರೆ ದೇವ್ರ ಹೊಟ್ಟೆ ಕೊಟ್ಟು ಕೆಟ್ಟ ಕೆಲಸ ಮಾಡ್ಯಾನ ಅಂತಿರ್ತಾರೆ ಕೆಲವರು. ನಮ್ಮ ಗುರು ಹೇಳ್ತಿದ್ರು, ದೇವರು ಹೊಟ್ಟೆ ಕೊಟ್ಟು ಕೆಟ್ಟ ಕೆಲಸ ಮಾಡಿಲ್ಲ, ಹೊಟ್ಟೆ ಕಿಚ್ಚು ಮಾಡ್ಕೊಂಡಿವಲ್ಲ ಅದು ಕೆಟ್ಟ ಕೆಲಸ ಆಗ್ಬೋದು, ಅದು ಇಲ್ಲದಂತೆ ಮಾಡು. ಅದಕ್ಕೆ ಕಂದನ ಕಣ್ಮುಚ್ಚಲಿ, ಈ ಅರಿಷಡ್ವವರೆಗೆಲ್ಲ ಹೋಗ್ಬಿಡ್ಲಿ, ಚಂದವಾದು ಹಾವು ಕಚ್ಚಲಿ, ಒಳ್ಳೆ ಜ್ಞಾನ ಪ್ರಾಪ್ತಿಯಾಗಲಿ, ಈ ದ್ವಂದ್ವಾರ್ಥಗಳು ಬಿಚ್ಚಲಿ. ಈ ಶಬ್ದಕ್ಕೆ ಎರಡು ಅರ್ಥಗಳು ಬಿಚ್ಚಲಿ ಅಂದರೆ ನಮಗೆ ಅರ್ಥವಾಗಲಿ, ಅದನ್ನು ಅನುಸರಿಸಿ ನಡೆಯುವಂತೆ ನೀ ನಮಗೆ ಅನುಗ್ರಹ ಮಾಡು. ಪುರಂದರ ವಿಠಲ ಮೆಚ್ಚಲಿ ಹರಿಯೇ, ಏನಾದರೊಂದಾಗಲಿ ಸ್ವಾಮಿನಿ ಅನುಗ್ರಹ ಮಾಡು, ಏನಾದರೊಂದಾಗಲಿ. 108 ದೇವರು ಮನೆ ತುಂಬ ಕಲ್ಲೇ, ನನಗೇನು ಅನುಗ್ರಹ ಆಗ್ತಿಲ್ಲ. ಪೂಜೆ ಮಾಡ್ತಾನೆ ಇರ್ತೀವಿ, ಜಪ ಮಾಡ್ತಾನೆ ಇರ್ತೀವಿ, ಪಾರಾಯಣ ಮಾಡ್ತಾನೆ ಇರ್ತೀವಿ, ಇದ್ದಂಗೆ ಇರ್ತೀವಿ, ಇದ್ದಂಗೆ ಇರು Siddeshwara, no change at all. ಅಂದರೆ ಮೊದಲು ಯಾಕೋ ಆಚಾರ್ಯ ಭಾಳ ಚಲೋ ಮಾತಾಡ್ತಿದ್ರು, ಈಗ ಯಾಕೋ ಒಂಥರ ಮೆಂಟಲ್ಲಾಗಿ ಮಾತಾಡ್ತಾರೆ. ದಿನ ಪೂಜಾ ಮಾಡಿ ಮಾಡಿ ಮೆಂಟಲ್ ಆಗ್ಬಿಟ್ಟಿರ್ತಾರೆ. ಸಮೀಚೀನವಾದ ಜ್ಞಾನದಿಂದ ಮಾಡೋದಿಲ್ಲ, ಸಮೀಚೀನವಾದ ಭಕ್ತಿಯಿಂದ ಮಾಡೋದಿಲ್ಲ, ಮತ್ತು ಅಷ್ಟೇ ಅಲ್ಲ, ಸಮೀಚೀನವಾದಂತಹ ನಮಗೆ ವೈರಾಗ್ಯ ಇರುವುದಿಲ್ಲ. ಅದಕ್ಕೆ ಇದು ಏನಾದರೂ ಇದರ ಒಂದು ಮಾಡು, ಏನಾದರೂ ಒಂದಾಗಲಿ, ಸ್ವಾರ್ಥ ಇಲ್ಲದಂತೆ ಮಾಡು, ಆಸೆ ಇಲ್ಲದಂತೆ ಮಾಡು, ಅರಿಷಡ್ವ ವರ್ಗ ಆದರೂ ಓಡಿಸು, ಮಿಥ್ಯಾಜ್ಞಾನ ಅನ್ಯಥಾ ಜ್ಞಾನ ಆದರೂ ಓಡಿಸು, ಕಾಮಕ್ರೋಧ ಮದಮತ್ಸರಗಳನ್ನಾದರೂ ಬಿಡಿಸು, ಏನಾದರೂ ಒಂದು ಎಲ್ಲ ಟೋಟಲ್ ಮಾಡು, ಒಂದು ಮಾಡಪ್ಪ. ದೇವರಲ್ಲಿ ಮುಂಡಿಗೆ ರೂಪದಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಒಂದ್ಸರಿ ಕನಕದಾಸರು ಹಿಂಗೆ ದಾರಿ ಒಳಗೆ ಹೊರಟಿದ್ರಂತೆ ಬೆಳಗಿನ ಜಾವ, ಅದೊಂಥರ ಮುಂಡಿಗೆ ಲೈನ್ ಇದೆ. ಕನಕದಾಸರು ಹೊರಟಿದ್ರೆ ಯಾವನೋ ಒಬ್ಬ ಎದುರು ಬಂದ, ಹಿಂಗೆ ದಾಸರು ಹಿಂಗೆ ಹೋಗ್ತಾ ಇದ್ರು. ಕನಕದಾಸರು ಎಲ್ಲಿ ಹೊರಟೀರಿ ಅಂತ. ಅವ ಕನಕದಾಸರಂದ್ರು, ಯಾವನ್ ಹೆಂಡ್ತಿನೋ ಯಾವನೋ ಎತ್ಕೊಂಡೋದ, ಅವನ್ ಹೊಡ್ಕೊಂಡು ಯಾವನೋ ಹೋದ, ಅವ್ರ ಅಪ್ಪನ ಹೊಡ್ಕೊಂಡು ನಾ ಹೊರಟೀನಿ ಅಂದ್ರು. ಕನಕದಾಸರು ತಲೆ ಕೆಟ್ಬಿಡ್ತಾವನಿಗೆ, ಇದು ಮೆಂಟಲ್ ಕೇಸ್ ಅಂತ. ನೋಡ್ರಿ, ಎಂಥ ಮುಂಡಿಗೆ ಅಲ್ವಾ, ಸಣ್ಣ ಶಬ್ದ ಮುಂಡಿಗೆ ಇದರಲ್ಲಿ ಏನಿದೆ? ಯಾವನ್ ಹೆಂಡ್ತಿನೋ ಯಾವನ ಎತ್ಕೊಂಡು ಹೋದ. ರಾಮನ ಹೆಂಡತಿ ಸೀತೆಯನ್ನ ಯಾರು ಒಯ್ದರು? ರಾವಣ ಒಯ್ದ. ಅವಳನ್ನು ಹೊಡ್ಕೊಂಡು ಯಾರೋ ಹೋದ, ಹನುಮಂತ ಹೋದ. ಅವರ ಅಪ್ಪನ ಹೊಡ್ಕೊಂಡು ನಾವು ಹೊರಟೀನಿ. ಹನುಮಂತನ ಅಪ್ಪ ಯಾರು? ವಾಯುದೇವರು ಅಂತ ಕರೀತಾರೆ ಇಲ್ಲ? ಅವ್ರು ಹುಡ್ಕೊಂಡು ಹೊರಟೀನಿ ಅಂದ್ರೇನು? ವಾಯು ವಿಹಾರಕ್ಕೆ ಹೋಗ್ತಾ ಇದ್ದೇನೆ, ವಾಕಿಂಗ್ ಹೋಗ್ತಾ ಇದ್ದೇನೆ ಅಂತ ಕನಕದಾಸ. ಈ ಶಬ್ದಗಳ ಪರಿಚಯ ಏನಾದರೂ ನಮಗಿದೆ ಹೇಳಿ.
ಇನ್ನೊಬ್ಬ ಕೇಳಿದ್ನಂತೆ ಕನಕದಾಸರಿಗೆ, ಅವ್ರ ಮನೆಗೆ ಎಮ್ಮೆ ಈತ್ರಿ ಅಂದ. ಎಮ್ಮೆ ಈತು ಅಂದ್ರೇನು?
ಮಗು ಹಾಕಿ.
ಎಮ್ಮೆ ಕರು ಹಾಕಿತ್ತು ಅಂತ ಅರ್ಥ ಅಲ್ಲ? ಇದು ಹಳ್ಳಿ ಭಾಷೆಗಳು.
ಕರು ಹಾಕಿತ್ತು.
ಎಮ್ಮೆ ಈತು ಅಂತ. ಈ ಎಮ್ಮೆ ಈತು ಅನ್ನೋದು ಕನಕದಾಸರು ಹೆಂಗೆ ಹೇಳ್ಯಾರ ಎಂಬುದು ಹೇಳ್ತೀನಿ. ಅದು ಮುಂಡಿಗೆ ಹೆಂಗೆ ಹೇಳ್ಯಾರ ಎಮ್ಮೆ ಈತು, ಅದು ಅರ್ಥ ಆಗಲ್ಲ ಶಬ್ದಗಳು. ಈಗ ನಾ ಮೊದಲದು ಇಂಟ್ರೊಡಕ್ಷನ್ ಕೊಟ್ಬಿಡೀನಿ ಇದ್ರ ಬಗ್ಗೆ. ಕನಕದಾಸ ಹೇಳಿದ್ದೇನು ಅಂದರೆ, ವಿರಾಟ್ ದೇಶದ ವಿರಾಟ್ ರಾಜನ ಹೆಂಡತಿಯ ತಮ್ಮನ ಕತ್ತಲೆ ಮನೆಯಲ್ಲಿ ಗುದ್ದಿದವನ ಅಗ್ರಜನ ಪಿತನ ವಾಹನನ ಪತ್ನಿ ಪ್ರಸವಿಸಿದಳು. ಹೇಳ್ರಿ ನೋಡೋಣ, ಏನಾದ್ರೂ ಅರ್ಥ ಆಗುತ್ತೆ. ಮತ್ತು ಕನ್ನಡದ ಗೋಲ್ಡ್ ಮೆಡಲಿಸ್ಟ್ ಇವರು, ಇವೆಲ್ಲ ಅರ್ಥ ಆಗಿಲ್ಲ. ಅರ್ಥ ಆಗುತ್ತಾ? ಏನು ಕೇಳಿದ ಶಬ್ದಗಳು ಚೆನ್ನಾಗಿದೆ, ಸಂತೋಷ. ಕನಕದಾಸರು ಹೇಳಿದ್ದದೇ ಎಮ್ಮೆ ಇತ್ತು ಅಂತ. ಅದು ಹೆಂಗೆ ಹೇಳಿದರು? ವಿರಾಟ್ ದೇಶದ ಅರಸನ ಅಂದ್ರೆ ವಿರಾಟ್ ರಾಜನ ಹೆಂಡತಿಯ ಸುದೇಷ್ಣೆಯ ತಮ್ಮನ ಕೀಚಕನನ್ನ ಕತ್ತಲೆ ಮನೆಯಲ್ಲಿ ಗುದ್ದಿದವನ ಅಂದ್ರೆ ಭೀಮಸೇನ್ ದೇವರ ಅಗ್ರಜನ ಅಂದ್ರೆ ಅಣ್ಣನ ಅಂದ್ರೆ ಯಾರು? ಧರ್ಮರಾಜನ ಪಿತನ ಯಮದೇವರ ವಾಹನ ಕೋಣ ಅವನ ಹೆಂಡತಿ ಎಮ್ಮಿ ಪ್ರಸವಿಸಿತು ಅಂತ. ಸಣ್ಣ ಸಣ್ಣ ಶಬ್ದಗಳು ಎಷ್ಟು ವಿಚಾರಗಳನ್ನು ಜ್ಞಾನಿ ತಿಳಿಸ್ತಾರೆ. ಅದಕ್ಕೆ ಒಂದು ಕಡೆ ಕನಕದಾಸರಂತಾರೆ.